ಬಂಗ್ಲೆ ಮಲ್ಲಿಕಾರ್ಜುನ್ ಸಾರಥ್ಯದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲ್ಯಾಣ ಕರ್ನಾಟಕ ವಿಭಾಗದ ಕಲಬುರಗಿ ಮತ್ತು ಬೀದರ್ನ ನೂತನ ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭ ಕಲಬುರಗಿ ನಗರದಲ್ಲಿ ಅದ್ದೂರಿಯಾಗಿ ಜರುಗಿತು. ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು ಆದ ಮಲ್ಲಿಕಾರ್ಜುನ್ ಪಗಡೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಹಿರಿಯ ಪತ್ರಕರ್ತರು ಹಾಗೂ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಸಿಗೆ ನೀರು ಉಣಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲಾ ನೂತನ ಅಧ್ಯಕ್ಷರಾದ ರಾಜಶೇಖರ್ ಎಸ್ ಮಾತೋಳಿ ಮತ್ತು ಬೀದರ್ ಜಿಲ್ಲಾ ನೂತನ ಅಧ್ಯಕ್ಷರು ಆದ ಅನಿಲ್ ದಂಡಿ ಮತ್ತು ಪದಾಧಿಕಾರಿಗಳಿಗೆ ಅಭಿನಂದಿಸಿ ಸನ್ಮಾನಿಸಲಾಯಿತು. ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಪಗಡೆ ಮಾತನಾಡಿ, ಎರಡು ಜಿಲ್ಲೆಯ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನೆ ತಿಳಿಸಿ ಜವಾಬ್ದಾರಿಯಿಂದ ಸಂಘಟನಾ ಮುನ್ನಡೆಸಿಕೊಂಡು ಹೋಗಲು ಸಲಹೆ ನೀಡಿದರು.
ಇದು ಅಧಿಕಾರ ಶಾಶ್ವತವೂ ಅಲ್ಲ, ಜಿಲ್ಲಾಧ್ಯಕ್ಷನ ಸ್ಥಾನವೂ ಶಾಶ್ವತವಲ್ಲ, ನಾವು ಕಲ್ಯಾಣ ಕರ್ನಾಟಕ ಅಲ್ಲಿ ರಾಷ್ಟ್ರಾಧ್ಯಕ್ಷ ಆಗಲಿ ಯಾವುದೂ ಕೂಡ ಶಾಶ್ವತ ಅಲ್ಲ. ಶಾಶ್ವತವಾಗಿರ್ತಕ್ಕಂಥದ್ದು ಒಂದೇ, ಬಸವಣ್ಣನವರ ಹಾಕಿಕೊಟ್ಟಿರ್ತಕ್ಕಂತಹ ಮಾರ್ಗ, ಅದುವೇ ಕಾಯಕವೇ ಕೈಲಾಸ. ಕಾಯಕದಿಂದ ಮನುಷ್ಯ ಕೈಲಾಸವನ್ನ ಖಂಡಿತವಾಗ್ಲೂ ಕಾಣ್ತಾನೆ. ಯಾಕಂತ ಕೇಳಿದ್ರೆ ಅವನು ಮಾಡಿರ್ತಕ್ಕಂಥ ಕೆಲಸದಿಂದ ನೀವು ಎಲ್ಲರೂ ಬೆಂಬಲವನ್ನ ನೀಡ್ತೀರಿ, ಒಳ್ಳೆ ಕೆಲಸ ಮಾಡ್ತಾನೆ, ಅವನ ಅಧ್ಯಕ್ಷ ಇದ್ದಾನೆ ಅಂತ ಬೆಂಬಲ ಮಾಡೋದಿಲ್ಲ. ನೀವು ಏನ್ ಮಾಡ್ತೀರಿ? ಒಳ್ಳೆ ಕೆಲಸ ಮಾಡ್ತಾನೆ, ಒಳ್ಳೆ ವಿಚಾರಗಳಿದಾವೆ, ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡ್ತಾನೆ, ಏನೋ ಕಷ್ಟ ನಷ್ಟಗಳಲ್ಲಿ ಭಾಗಿಯಾಗ್ತಿರ್ತಕ್ಕಂಥದ್ದು ಅವನಲ್ಲಿ ಒಳ್ಳೆ ಗುಣಗಳಿವೆ ಅನ್ನೋ ಕಾರಣಕ್ಕಾಗಿ ನೀವು ಬೆಂಬಲವನ್ನ ನೀಡ್ತೀರಿ ಹೊರತು, ಅಧ್ಯಕ್ಷರು ಮನೆಗೊಬ್ಬರಾಗಿದ್ದಾರೆ, ಅಧ್ಯಕ್ಷರು ಗಲ್ಲಿಗೊಬ್ಬರಾಗಿದ್ದಾರೆ. ಆದ್ರೆ ವ್ಯಕ್ತಿತ್ವ ತನ್ನನ್ನು ತಾನು ಸೃಷ್ಟಿಕೊಳ್ತಿರ್ತಕ್ಕಂಥ ತಾಕತ್ತು ಯಾರಿಗಾದ್ರೂ ಇದ್ರೆ ಆ ಮನುಷ್ಯನಿಗೆ ಮಾತ್ರ ಇದೆ. ಆ ಮನುಷ್ಯ ಮಾತ್ರ ತನ್ನ ವ್ಯಕ್ತಿತ್ವವನ್ನ ಸಮಾಜದಲ್ಲಿ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂತ ವ್ಯಕ್ತಿತ್ವ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಮಾಡ್ರಿ. ನಿಮ್ಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ಚೆನ್ನಾಗಿ ಬಳಸ್ಕೊಡ್ರಿ. ನಿಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒತ್ತಡಗಳು ನಮ್ಮಿಂದ ಇರೋದೇ ಇಲ್ಲ. ಆದ್ರೆ ನಿಮ್ಮ ಜವಾಬ್ದಾರಿಗಳನ್ನ ನೀವು ಅರ್ಥ ಮಾಡಿಕೊಂಡು ಕೆಲಸ ಮಾಡಿದಾಗ ನಿಮ್ಮ ವ್ಯಕ್ತಿತ್ವ ಬೆಳೆಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ನೂತನವಾಗಿ ಏನು ಬೀದರ್ ಮತ್ತು ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀವಿ ಅಂತ ನಾನು ಭಾವಿಸ್ತೇನೆ.
ಕಲಬುರಗಿ ಜಿಲ್ಲಾ ಉಪಾಧ್ಯಕ್ಷ ಮೊಹಮ್ಮದ್ ಸಾಬೀರ್ ಗೌರಿ ಮಾತನಾಡಿ, ಎಲ್ಲರೂ ಕೂಡಿಕೊಂಡು ಸಂಘವನ್ನ ಇನ್ನಷ್ಟು ಎತ್ತರ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋಣ ಎಂದರು.
ಯಲ್ಲಿ ಕೂತ್ಕೊಂಡಿರುವ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಗಡೆ ಸರ್ಗೆ, ನೂತನವಾಗಿ ಇವತ್ತು ಆಯ್ಕೆಯಾದ ನಮ್ಮ ರಾಜಶೇಖರ್ ಮಾತೋಡಿಯವರು ಮತ್ತು ನಮ್ಮ ಬೀದರ್ ಜಿಲ್ಲೆಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ಅವರು, ಮತ್ತೆ ಉಪಾಧ್ಯಕ್ಷರಾದ ಸಂದೀಪ್ ರೆಡ್ಡಿ ಅವರು, ಮತ್ತೆ ನಮ್ಮ ನೂತನವಾಗಿ ಇವತ್ತು ಗುಲ್ಬರ್ಗಾ ಜಿಲ್ಲೆಯ ಜನರಲ್ ಸೆಕ್ರೆಟರಿಯಾಗಿ ಆಯ್ಕೆಯಾದ ಪವನ್ ಕುಲಕರ್ಣಿ ಅವರು, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಏನಂದರೆ, ನಮ್ಮ ಜೊತೆಯಲ್ಲೇ ಕೆಲಸ ಮಾಡಿ, ನಮ್ಮ ಜೊತೆಯಲ್ಲೇ ಇದ್ದು, ಇವತ್ತೊಂದು ಜವಾಬ್ದಾರಿಯನ್ನು ನಾವು ನಮ್ಮ ಫ್ರೆಂಡ್ ಆಗಿದ್ದ, ನಮ್ಮ ಸಹ ಇದು ಏನಂತೀರ ಉದ್ಯೋಗಿ ಆಗಿದ್ದ ರಾಜಶೇಖರ್ ಮಾತೋಡಿಯವರಿಗೆ ಒಂದು ಜಿಲ್ಲೆಯ ಒಂದು ಭಾರವನ್ನು ಕೊಟ್ಟಿದ್ವಿ, ಅವರಿಗೆ ಅಧ್ಯಕ್ಷತೆ ಕೊಟ್ಟಿದ್ವಿ. ನಮ್ಗೆ ಭರವಸೆ ಇದೆ, ಇವರು ಎಲ್ಲರಿಗಿಂತ ಚೆನ್ನಾಗಿ ಇದನ್ನು ತಗೊಂಡು ಹೋಗ್ಬಹುದಂತ ನಾನು ಅವರಿಗೆ ಇದು ಮಾಡ್ತಾ ಇದ್ದೇನೆ. ನನ್ನ ಕಡೆಯಿಂದ ಎಲ್ಲರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಂತರ ನೂತನ ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಆದ ರಾಜಶೇಖರ್ ಮಾತೊಳ್ಳಿ ಮಾತನಾಡಿ, ನಮಗೆ ನೀಡಿರುವ ಜವಾಬ್ದಾರಿಯನ್ನ ನಿಷ್ಠೆ ಹಾಗೂ ಪ್ರಾಮಾಣಿಕವಾಗಿ ಮಾಡುವುದಾಗಿ ತಿಳಿಸಿದರು.
ನೀವು ನನ್ನ ಮೇಲೆ ಭರವಸೆ ಇಟ್ಟು ಈ ಜಿಲ್ಲಾಧ್ಯಕ್ಷ ಸ್ಥಾನ ಕೊಟ್ಟಿರಲ್ಲ, ನಾನು ಎಲ್ಲ ನಿಯಮಗಳನ್ನ, ಸಂಘವನ್ನ ಈ ನಮ್ಮ ಕಲಬುರಗಿ ಜಿಲ್ಲೆಯಾದಂಥ ಎಲ್ಲ ತಾಲೂಕುದಲ್ಲಿ ಸಂಘವನ್ನು ಬಲಿಷ್ಠಗೊಳಿಸಿ, ನಮ್ಮ ಪತ್ರಕರ್ತೆ ಮೇಲೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಹೋರಾಟದ ಮುಖಾಂತರ ನಾವು ಸಿಡಿದೆದ್ದು ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದಾಗ, ಆಯ್ತಪ್ಪ ಮಾಡಿ, ಗೋಹೆಡ್, ನಾವು ಯಾವುದೇ ನೀವು ನಿರ್ಧಾರ ತೋರಿ, ಸಂಘಿನ ಒಂದು ಏಳಿಗೆಗಾಗಿ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾನು ಈ ರೀತಿ ಒಂದು ಸಂಘ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಸಂಘಟನೆ ಬಹಳಷ್ಟು ನಾವು ಹಿಂದೆ ಸ್ಕೂಲ್ಗಳು ತೆಗೆದಿದ್ದೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಬೀದರ್ ನೂತನ ಜಿಲ್ಲಾಧ್ಯಕ್ಷ ಅನಿಲ್ ದಂಡಿ, ಬೀದರ್ ಜಿಲ್ಲಾ ನೂತನ ಕಾರ್ಯದರ್ಶಿ ಸಂದೀಪ್ ಕುಮಾರ್ ರೆಡ್ಡಿ, ಕಲಬುರಗಿ ನೂತನ ಕಾರ್ಯದರ್ಶಿ ಪವನ್ ಕುಮಾರ್ ಕುಲಕರ್ಣಿ, ಶ್ರೀಶೈಲ್ ಪಗಡೆ, ಮಾರುತಿ ಮೂರನೇತಿ, ನಾಗೇಶ್ ವಡಗೇರಿ, ರಶೀದ್ ಚೌಗಡ, ದತ್ತು ಹೇರೂರ, ರಾಜು ಮಾತೋಳಿ, ಚೆನ್ನು ಇಂಚಿಗೇರಿ, ಮಹಂತೇಶ್ ರೋಜೆ, ರಾಜಶೇಖರ್ ತಲಾರಿ, ಶ್ರೀಕಾಂತ್ ಇಸ್ರಿ, ರಾಹುಲ್ ಮರೆನೂರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.